ಒಂದು ತುಳೆವಾಡ ತಟ್ಟು ಹೋಗಿದ್ದೀವಿ ರೀ ಆ ಕಡೆ ಮೂರು ದಿವ್ಸಕ್ಕೆ ಮನಸ್ಸು ಸೆಟ್ಟರೆ ಆ ಪೈಲೇ ದಿವಸ ಎರಡನೇ ದಿವ್ಸಕ್ಕೆ ಹೋಗಿದ್ವಿ ಗೋಪಾಲ ಶರಣ ನಾವು ಹೋಗದ ಮೂರು ಕಾಯ್ದೆವು ಮಣ್ಣು ಎಟ್ಟು ಹೊತ್ಕೊಂಡೆವು ಆಕೆ ಪುಣಾಕ ಮಗಳ್ ಕೊಟ್ಟಾರು ಬರ್ಬೇಕಂದ್ರೆ ಒಟ್ಟಿಗೆ ನಮ್ಮದ ಮಣ್ಣು ಹಾಕೈತೆ ಮತ್ತೆ ಏರಿ ಚಾ ಕುಡಿಯಾಂಗೇ ನೀರು ಕುಡಿಯಂಗೆ ಸೇತ ಹೆಂಗೆ ಬರ್ತೈತೆ ಅವ್ನೊಟ್ಟಿಗೆ ಬಾಂಧ್ರಾಕಿ ಬಂದು ಮಗಳು ಬತ್ತ ಈಗ ಕೂತಿರ್ಲ ಅವಾಗ ಬತ್ತ ಮಗಳು ಮಗಳು ಬತ್ತ ಸುರು ಆತ್ರಿ ಅಕ್ಕಿ ಬಂದಕ್ಕೆ ಯಾರು ಖೂಶಿ ಕೇಳಿಸ್ರು ಯಾರು ಹೇಳು ಅದ್ಯೋ ಅಪ್ಪ ಎಲ್ಲಿ ತರ್ತಾರೋ ಏನು ಸು ಇದ್ದು ಅದು ಕಾಂಟರಿ ಎಂಥದ್ದು ಅಕ್ಷ ಅನ್ನೋದೇ ಅವನು ಕೂಡಲೇ ನನಗೆ ಯಾಕೆ ಹೇಳಿ ಹೋಗಲಿಲ್ಲೋ ಅದೇ ಫೋನ್ ಹಚ್ಚಿ ಹೋಗುದೈತಿ ಯಾರು ಅವನು ಹೋಗಿರಿ ಹೇಳಿ ಏನು ಕೂತ ಸುರಿ ಮುಂದೆ ಯಾವಾಗ ಹೋಗೈತಿ ಗೊತ್ತಿಲ್ಲ ಎರಡು ಒಟ್ಟಿಗೆ ಏನು ಹೋಗುದೈತೆ ಹಂಗೆ ಸುಳ್ಳು ಮನೆ ಮುಂದೊಂದು ಪುಡ ಪುಡೋಲ್ಕಾಯಿ ಹೋಗ್ತಾ ಆ ಹುಡುಗ ಅದನ್ನ ನೋಡಿ ಮಮ್ಮಿ ಇದನ್ನು ಹೋಗಾಗ ಹೋಗಿನ ಮಮ್ಮಿಗೆ ಹೋಗೋಣ ಮಗುಲು ಕೂತಿದಂಥ ಗೌಡ್ತಿಗಳು ರಾಣಿ ಅಣ್ಣ ಶಿಂಗಾರ ಮಾಡ್ಬೇಕೈತಿ ಇದೊಂದು ಪೀಡಾ ಏನು ಆತನು ಅದು ಸುಮ್ಮನಿಲ್ಲ ಮಮ್ಮಿ ನನ್ನ ಪಡೋಲ್ಕಾಯಿ ಬೇಕು ನಾನು ನೀ ಶರಣರ ಹೆಣ್ಣುಮಕ್ಳು ಭಾಳ ಶಣ ಹುಡುಗರ ಪೊಡೋಲ್ಕಾಯಿ ಬೇಡಕ್ಕೆ ಹೆಂಗೆ ಮಾಡ್ತಾರೆ ನೋಡಿದ್ ಮಮ್ಮಿ ಕೈ ಬೇಕತ್ತು ಸೋಲು ಬದಲಾಯಿ ಶರಣ ಮಾಡ नम धर्मराज एरे यु हे पट्रे यव हुडू येथे आम पाण पटिल्तरी तुम्ही चिला या चिला रे याकल्लीव या। <laughs> या या। तमा होगागी पडोल काय न मग आव कुती सूल बिदत्तर मधक नगळ नव्हती बन मग निप ನೀನು ಹಡದ ಹಿಂಡು ಎಮ್ಮ ಕೊಟ್ಟರೆ ಯಾಕಂದಿಲ್ಲ ಹೂಡು ಎತ್ತ ಕೊಟ್ಟರೆ ಯಾಕಂದಿಲ್ಲ ನಿಟ್ಟು ಲಂಚ ಕೊಟ್ಟರೆ ನಾವು ಹಡಮಳೆ ನೋಡಿಲ್ಲ ಇಲ್ದೊಂದು ಪಡೋಕಾಯಿ ನಾವು ಬೀಜಗೆ ಬಿಟ್ಟ ನಾವು ಕೊಡಂಗಿಲ್ಲ ಇಂಥ ಎಡಿ ಗಡಿ ಗಂಟಲೆ ತುಂಬ ರೊಟ್ಟಿ ತಂದರಿ ಅಂದ್ರ ಇವ ನಿಮ್ಕಿಂತ ಭಾಗ್ಯವಂತರ ಇವ ಎಲ್ಲ ಬಿಟ್ಟು ಹೋಗುದ